ಹುಬ್ಬಳ್ಳಿಯಲ್ಲಿ ಅನಿರ್ದಿಷ್ಟ ಅಹೋರಾತ್ರಿ ಧರಣಿ ಸತ್ಯಾಗ್ರಹ ಆಮರಣ ಉಪವಾಸ ನಡೆಸುತ್ತಿದ್ದ ಪೌರಕಾರ್ಮಿಕರಿಗೆ ಪಾಲಿಕೆ ವ್ಯಾಪ್ತಿಯಲ್ಲಿ ಬರುವ ಬೇಡಿಕೆಗಳನ್ನು ತುರ್ತಾಗಿ ಈಡೇರಿಸುತ್ತೇವೆ ಹಾಗೂ ಸರ್ಕಾರದ ವ್ಯಾಪ್ತಿಯಲ್ಲಿ ಬರುವ ಬೇಡಿಕೆಗಳನ್ನು ಪಾಲಿಕೆ ಸದಸ್ಯರ ನಿಯೋಗದೊಂದಿಗೆ ಸರ್ಕಾರದ ಹಂತದಲ್ಲಿ ಚರ್ಚಿಸಿ ಬೇಡಿಕೆ ಈಡೇರಿಸುವುದಾಗಿ ಭರವಸೆ ನೀಡಲಾಯಿತು.
जोर से बोलो, प्यार से बोलो, जय भीम बोलो, जय भीम बोलो, जोर से बोलो, प्यार से बोलो, जय भीम बोलो, जय भೀಮ್ बोलो. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಆಗಲೇಬೇಕು, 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 ಆಗಲೇಬೇಕು.
ಕಾರ್ಮಿಕರು ಈ ಕೂಡಲೇ ಧರಣಿಯನ್ನು ನಿಲ್ಲಿಸಿ ನಾಳೆಯಿಂದ ಪ್ರತಿನಿತ್ಯದಂತೆ ತಮ್ಮ ಕೆಲಸದಲ್ಲಿ ತೊಡಗಬೇಕೆಂದು ತಿಳಿಸಿದೆನು. ಶಾಸಕರಾದ ಶೆಂಗಿನಕಾಯಿ, ಉಪಮಹಾಪೌರರು ದುರ್ಗಮ್ಮ ಬಿಜವಾಡ, ಸಭಾನಾಯಕರು ವೀರಣ್ಣ ಸವಡಿ, ಮಾಜಿ ಸಭಾನಾಯಕರು ತಿಪ್ಪಣ್ಣ ಮಜ್ಜಗಿ, ಪೌರಕಾರ್ಮಿಕರ ಅಧ್ಯಕ್ಷರು ವಿಜಯ ಗುಂಟ್ರಾಳ, ಮಾಜಿ ಮಹಾಪೌರರು ವೀಣಾ ಭಾರದ್ವಾಡ, ಪಾಲಿಕೆ ಸದಸ್ಯರು ಸಂತೋಷ ಚೌಹಾಣ, ರಾಜಣ್ಣ ಕೊರವಿ, ಶ್ರೀ MY Nargund, Umeshgowda Kaujageri, Bheerappa Khandekar, Roopa Shetty ಅನೇಕರು ಉಪಸ್ಥಿತರಿದ್ದರು.